ಹಲೋ ಎವ್ರಿವನ್, Puneeth Creation ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಚೈನ್ ಜೊತೆ ಬೀಡ್ಸ್ ಹಾಕ್ಬಿಟ್ಟು ಹೇಗೆ ಕುಚ್ಚು ಹಾಕೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಈ ಡಿಸೈನ್ ಹಾಕೋಕ್ಕೆ ರೌಂಡ್ ಶೇಪ್ ಬೀಡ್ಸ್ ತಗೊಂಡಿದ್ದೀನಿ, ಡಿಸೈನ್ ಬೀಡ್ಸು, ಹಾಗೆ ಸಾರಿ ಕಲರ್ ಸಿಲ್ಕ್ ಥ್ರೆಡ್ ತೊಗೊಂಡಿದ್ದೀನಿ, ಜೆರಿ ಥ್ರೆಡ್ಡು, ಹಾಗೆ ಎಮ್ಮಿಂಗ್ ನೀಡಲ್ ಕೂಡ ತೊಗೊಂಡಿದ್ದೀನಿ ಕುಚ್ಚಿಗೆ ನಾಟ್ ಹಾಕೋಕ್ಕೆ. ನೀಡಲ್ ಬಂದು ಟೆನ್ ತೊಗೊಂಡಿದ್ದೀನಿ ನಾನು, ಟೂಲಿಪ್ ಜಪಾನ್ ಅವ್ರದ್ದು. ಹಾಗೆ ಒಂದು ಸೀಟಿಗೆ ಈ ಥರ ಅರಳೆ ದಾರನ ಸಿಲ್ಕ್ ಥ್ರೆಡ್ನ ಸುತ್ತಿ ಇಟ್ಕೊಂಡಿದ್ದೀನಿ ರೆಡಿ ಮಾಡಿ. ಇಲ್ಲಿ ನಾಟ್ ಕೂಡ ಹಾಕ್ಕೊಂಡಿದ್ದೀನಿ ಸ್ಟಾರ್ಟಿಂಗಲ್ಲಿ. ಈ ಥರ ಸುತ್ಕೋಬೇಕಾಗುತ್ತೆ ಸಿಲ್ಕ್ ಥ್ರೆಡ್ನ ಸುತ್ತಕೊಂಡು. ಇಲ್ಲಿ ಸ್ಟಾರ್ಟಿಂಗ್ ಇದೆ ಅಲ್ವಾ, ಸೀರೆ ಸ್ಟಾರ್ಟಿಂಗು, ಅಲ್ಲಿಂದ ಇಲ್ಲಿ ನಾಟ್ ಹಾಕ್ಕೊಂಡಿದ್ದೀನಿ, ಒಂದೆರಡು ನಾಟ್ ಹಾಕ್ಕೊಂಡಿದ್ದೀನಿ ಸಿಲ್ಕ್ ಥ್ರೆಡ್ಗೆ. ಸೀದಾ ಸೈಡಿಂದನೇ ಹಿಡ್ಕೋಬೇಕು, ಉಲ್ಟಾ ತೊಗೋಬಾರ್ದು ಸ್ಯಾರಿನ, ಸೀದಾ ಸೈಡಿಂದನೇ ಹಿಡ್ಕೊಂಡು ಈ ಥರ ಕೆಳಗಡೆ ಸ್ಟಾರ್ಟಿಂಗಲ್ಲಿ ಇಲ್ಲಿ ನೀಡಲ್ನ ಹಾಕ್ಕೋಬೇಕು. ಈ ಥರ ಈ ಟೂಲಿಪ್ ಜಪಾನ್ ಇದೆ ಅಲ್ವಾ, ಅದು ನಮ್ಮ ಸೈಡ್ ಇರಬೇಕು, ಹಾಗೆ ಮೂತಿ ಕೂಡ ನಮ್ಮ ಸೈಡೇ ಇರಬೇಕು. ಈ ಥರ ಒಂದ್ಸರಿ ಸುತ್ಕೋಬೇಕು ನೀಡಲ್ಗೆ. ಈಗ ಸುತ್ಕೊಂಡ್ರೆ ಈ ಥರ ಮೇಲೆ ಬರುತ್ತೆ. ಮತ್ತೆ ಇನ್ನೊಂದು ಸಾರಿ ಈ ಥರ ಸುತ್ಕೊಂಡು ಹೀಗೆ ಚೈನ್ ಒಳಗಡೆ ತಗೋಬೇಕು. ಇಲ್ಲಿ ಸಿಂಗಲ್ ಕ್ರೋಶ ಆಯಿತು ಇದು. ಇವಾಗ ನೆಕ್ಸ್ಟು ಇನ್ನೊಂದು ಸರಿ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಪಕ್ಕದಲ್ಲೇ ಸೀರೆಗೆ ಚುಚ್ಕೊಂಡು ಮತ್ತೆ ಒಂದು ಸಾರಿ ಈ ಥರ ಸುತ್ತಕೊಂಡು ಮೇಲೆ ತಗೋಬೇಕು. ಮೇಲೆ ತಗೊಂಡು ಇದರೊಳಗಡೆ ಈಗ ಸುತ್ತಕೊಂಡು ಈ ಥರ ತಗೋಬೇಕು. ಇಲ್ಲಿಗೆ ಡಬಲ್ ಲಾಕ್ ಆಯಿತು. ನಾವು ಯಾವ ಕುಚ್ಚು ಹಾಕಿದ್ರು ಫಸ್ಟು ಸಾರಿಗೆ ಈ ಥರ ಡಬಲ್ ಲಾಕ್ ಮಾಡ್ಕೋಬೇಕು. ಈ ಥರ ಡಬಲ್ ಲಾಕ್ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಫೋರ್ ಚೈನ್ ಹಾಕೋತೀನಿ. One two three four, ಈ ಥರ ಫೋರ್ ಚೈನ್ ಹಾಕ್ಕೊಂಡು ಸರಿ ಸಾರಿಗೆ ಕರೆಕ್ಟಾಗಿ ನೋಡ್ಕೋಬೇಕು, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಗೆ ಲಾಕ್ ಮಾಡ್ಕೋತೀನಿ. ಕೆಳಗಡೆ ಸೀರೆ ಕೆಳಗಡೆ ಚುಚ್ಬಿಟ್ಟು ಮತ್ತೆ ಇನ್ನೊಂದು ಸಾರಿ ಈ ಥರ ಸಿಲ್ಕ್ ಥ್ರೆಡ್ನ ಮೇಲೆ ತಗೋಬೇಕು. ಇಲ್ಲಿಗೆ ಸಿಂಗಲ್ ಕ್ರೋಶ ಆಗುತ್ತೆ. ಈ ಥರ ಲಾಕ್ ಮಾಡಿಕೊಂಡ್ರೆ ಇಲ್ಲಿ ಸಿಂಗಲ್ ಕ್ರೋಶ ಆಯಿತು. ನೆಕ್ಸ್ಟ್ ಇವಾಗ ಮತ್ತೆ ಚೈನ್ ಹಾಕೋತೀನಿ. One two three four. ಮತ್ತು ಇವಾಗ ಸೀರೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು.
ಈ ಥರ ಸೀರೆಗೆ ಚುಚ್ಬಿಟ್ಟು ಮತ್ತೆ ಒಂದ್ಸರಿ ಸಿಲ್ಕ್ ಥ್ರೆಡ್ನ ಮೇಲೆ ತಗೊಂಡು ಇಲ್ಲೊಂದ್ಸರಿ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಈ ಥರ ಮನೆ ಹಾಕೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಇಲ್ಲಿ ಫೋರ್ ಚೈನ್ ಹಾಕ್ತೀನಿ. One two three four. ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋದಲ್ಲಿ ಬೇಸಿಕ್ ಚೈನ್ ಯಾವ ಥರ ಹಾಕ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ಒಂದ್ಸರಿ ನೋಡಿ. ಈ ಥರ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ. ಮತ್ತೆ ಒಂದ್ಸರಿ ಸುತ್ತಕೊಂಡು ಈ ಥರ ಸಿಂಗಲ್ ಕ್ರೋಶ ಮಾಡ್ಕೋಬೇಕು. ಇಲ್ಲಿ ನೋಡಿ ಮನೆ ಹಾಕಿದ್ದೀನಿ. ಇವಾಗ ಬೀಡ್ಸ್ ಹಾಕೋತೀನಿ, ಮಾಡ್ಕೋಬೋದು. ನಾನಿಲ್ಲಿ ನೀವು ಯಾವ ಬೀಡ್ಸ್ ಬೇಕಿದ್ದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ರೌಂಡ್ ಶೇಪ್ ಬೀಡ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಈ ಥರ ಬೀಡ್ಸ್ ಹಾಕ್ಕೊಂಡು ಮತ್ತೆ ಒಂದ್ಸರಿ ಈ ಥರ ಈಗ ತಗೊಂಡು ಮಣಿ ಎಲ್ಲಿಗೆ ಬರುತ್ತೆ ನೋಡಿಬಿಟ್ಟು ಬೀಡ್ಸು ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ತುಂಬ ಎಳೆದ್ಬಿಟ್ಟು ಹಾಕೋಕೆ ಹೋಗ್ಬಾರ್ದು. ಎಳೆದ್ಬಿಟ್ಟು ಹಾಕಿದರೆ ಸಾರಿ ರಿಂಗಲ್ಸ್ ಥರ ಬರುತ್ತೆ, ಕುಚ್ಚು ನೀಟಾಗಿ ಕಾಣಿಸಲ್ಲ. ಈ ಥರ ಬರುತ್ತೆ ನೋಡಿ, ಈ ಥರ ಹಾಕಿದ್ದೀನಿ. ನೆಕ್ಸ್ಟ್ ಇವಾಗ ಮತ್ತೆ ಫೋರ್ ಚೈನ್ ಹಾಕ್ಕೊಂಡು ಹೋಗ್ತೀನಿ. One two three four. ಈ ಥರ ಚುಚ್ಬಿಟ್ಟು ಮತ್ತೆ ಸಿಂಗಲ್ ಕ್ರೋಶ ಮಾಡ್ಕೋಬೇಕು, ಲಾಕ್ ಮಾಡ್ಕೋಬೇಕು. ಮತ್ತೆ ಫೋರ್ ಚೈನ್ ಹಾಕ್ಕೊಂಡು ಹೋಗ್ಬೇಕು. One two three four. ನಿಮಗೆ ಬೇಸಿಕ್ ಚೈನ್ ಹಾಕೋಕೆ ಬಂದರೆ ಈಸಿಯಾಗಿ ಹಾಕ್ಕೊಂಡು ಹೋಗ್ಬೋದು. ಸ್ಯಾರಿ ಫುಲ್ಲು ಬೇಗ ಬೇಗ ಹಾಕಿ ಮುಗಿಸ್ಬೋದು. ಫಸ್ಟು ಬೇಸಿಕ್ ಚೈನ್ ಹಾಕೋಕ್ಕೆ ಕಲಿಬೇಕು. One two three four. ಈ ಫೋರ್ ಚೈನ್ ಏನು ಹಾಕ್ತಿದ್ದೀನಲ್ವ, ಅದ್ರ ಕೆಳಗಡೆ ಕುಚ್ಚು ಬರುತ್ತೆ.
ಇವಾಗ ಫೋರ್ ಚೈನ್ದು ತ್ರೀ ಮನೆ ಮಾಡಿ ಆಯಿತು. ಇವಾಗ ನೆಕ್ಸ್ಟು ಬೀಡ್ಸ್ ಹಾಕ್ಕೋಬೇಕು. ತ್ರೀ ಮನೆ ಆದಮೇಲೆ ಒಂದು ಬೀಡ್ಸ್ ಹಾಕೋತಾ ಇದ್ದೀನಿ ನಾನು. ಮತ್ತು ಇದನ್ನ ಇವಾಗ ಈ ಥರ ಲಾಕ್ ಮಾಡಿ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಈ ಥರ ಲಾಕ್ ಮಾಡ್ಕೋಬೇಕು. ಮತ್ತೆ ಫೋರ್ ಚೈನ್ ಹಾಕ್ಕೊಂಡು ಹೋಗಬೇಕು. ಇದೇ ಥರ ಫುಲ್ ಸಾರಿ ಹಾಕ್ಕೊಂಡು ಹೋಗಬೇಕು ಫಸ್ಟ್ ಫಸ್ಟ್ ಸ್ಟೆಪ್ಪು. ನೆಕ್ಸ್ಟು ಏನಿಲ್ಲ, ಈ ಫೋರ್ ಚೈನ್ದು ಏನಿದೆ ಅಲ್ವಾ ಮನೆ, ಅದ್ರ ಕೆಳಗಡೆ ಕುಚ್ಚು ಹಾಕ್ಕೊಂಡು ಹೋಗೋದು. ನೋಡಿ, ಮತ್ತೆ ಮೂರು ಮನೆ ಮಾಡಿಕೊಂಡೆ ಇವಾಗ. ನೆಕ್ಸ್ಟ್ ಇವಾಗ ಬೀಡ್ಸ್ ಹಾಕ್ಕೋಬೇಕು. ಈ ಥರ ಬೀಡ್ಸ್ ತಗೊಂಡು ಈ ಥರ ಹಾಕ್ಕೋಬೇಕು. ತುಂಬ ಎಳೆಯಕ್ಕೆ ಹೋಗ್ಬಾರ್ದು, ಸಿಲ್ಕ್ ಥ್ರೆಡ್ಡು ಸ್ಮೂತಾಗಿರುತ್ತಲ್ವ, ಕಟ್ಟಾಗ್ಬಿಡುತ್ತೆ. ಈ ಥರ ಹಾಕ್ಕೊಂಡು ಬೀಡ್ಸ್ನ ಲಾಕ್ ಮಾಡ್ಕೋಬೇಕು. ಬೀಡ್ಸ್ ಲಾಕ್ ಆದಮೇಲೆ ಬೀಡ್ಸ್ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಈ ಥರ ಮತ್ತೆ ಸಿಂಗಲ್ ಕ್ರೋಶ ಮಾಡಿಕೊಂಡು ಮತ್ತೆ ಚೈನ್ ಹಾಕ್ಕೊಂಡು ಹೋಗ್ಬೇಕು. ಈ ಥರ ತ್ರೀ ಚೈನ್ ಹಾಕ್ ಸಾರಿ ತ್ರೀ ಮನೆ ಮಾಡಿಬಿಟ್ಟು ಫೋರ್ ಚೈನ್ದು ಒಂದು ಬೀಡ್ಸ್ ಹಾಕ್ಬಿಟ್ಟು ನೆಕ್ಸ್ಟು ಫೋರ್ ಮನೆ ಮಾಡ್ಕೊಂಡು ಹೋಗಬೇಕು. ನಾನು ಫುಲ್ ಸ್ಯಾರಿ ಇದೇ ಥರ ಮಾಡ್ಕೊಂಡು ಹೋಗ್ತೀನಿ. ಇದ್ರ ಕೆಳಗಡೆ ಕುಚ್ಚು ಹೇಗೆ ಹಾಕೋದು ಅಂತ ಫುಲ್ ಆದಮೇಲೆ ತೋರಿಸ್ತೀನಿ. ನೋಡಿ, ಸ್ಯಾರಿ ಫುಲ್ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ಸ್ಯಾರಿ ಫುಲ್ ಈ ಥರ ಬೀಡ್ಸ್ ಹಾಕ್ಕೊಂಡು ಫುಲ್ ಚೈನ್ ಹಾಕ್ಕೊಂಡು ಬಂದಿದ್ದೀನಿ. ಇದ್ರ ಕೆಳಗಡೆ ಇವಾಗ ಕುಚ್ಚು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಇದ್ರ ಕೆಳಗಡೆ ಕುಚ್ಚು ಹಾಕೋಕ್ಕೆ ನಾನು ಬಿಗ್ ಹೋಲ್ ಇರೋ ನೀಡಲ್ಗೆ ಎಪ್ಪತ್ತೇಳು ದಾರನ ಪ್ಯಾಡಿಗೆ ಸುತ್ತಕೊಂಡು ಐರನ್ ಮಾಡಿಕೊಂಡು ಟೂ ಕಲರ್ಸಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನಾಟ್ ಹಾಕೋಕ್ಕೆ ಎಮ್ಮಿಂಗ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ ಕೂಡ ಹಾಕಿಟ್ಕೊಂಡಿದ್ದೀನಿ. ಕಲರ್ದು ಮೂರು ಮತ್ತು ಮೆರೂನ್ ಕಲರ್ದು ಮೂರು. ಇವಾಗ ನೆಕ್ಸ್ಟು ಮತ್ತೆ ಬ್ಲೂದು ಹಾಕ್ತೀನಿ. ಈ ಥರ ಚೈನ್ ಇದೆ ಅಲ್ವಾ, ಚೈನು ಇಲ್ಲಿ ನೀಡಲ್ನ ಹಿಂಗೆ ಮೇಲೆಯಿಂದ ಪಾಸ್ ಮಾಡ್ಕೋಬೇಕು. ಈ ಥರ ಹಿಡ್ಕೊಂಡು ಎಮ್ಮಿಂಗ್ ನೀಡಲಿಂದ ಫೋರ್ ನಾಟ್ಸ್ ಹಾಕ್ಕೋಬೇಕು. ಈ ಥರ ಜರಿ ಥ್ರೆಡ್ಡನ್ನು ಇದ್ರ ಜೊತೆ ಹಿಡ್ಕೊಂಡು ಈ ಥರ ಫೋರ್ ನಾಟ್ಸ್ ಹಾಕಿ ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಇವಾಗ ನಿಮಗೆ ಈ ಜರಿ ಥ್ರೆಡ್ ಬೇಡ ಅಂದರೆ ಈ ಥರ ಕಟ್ ಮಾಡಿಕೊಂಡು ನೆಕ್ಸ್ಟ್ ನಿಮಗೆ ಕುಚ್ಚು ಯಾವ ಸೈಜಿಗೆ ಬೇಕು ಆ ಸೈಜ್ಗೆ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ಕಟ್ ಮಾಡ್ಕೊಂಡಿದ್ದು ನಾನು ಚಿಕ್ಕದಾಗಿ. ನೆಕ್ಸ್ಟು ಮನೆ ಇದೆ ಅಲ್ವಾ, ಅಲ್ಲಿ ನೀಡಲ್ನ ಈ ಥರ ಹಾಕೋಬೇಕು. ಮತ್ತೆ ಮೇಲೆ ಈ ಥರ ಹಿಡ್ಕೊಂಡು ಎಮ್ಮಿಂಗ್ ನೀಡಲಿಂದ ಫೋರ್ ನಾಟ್ಸ್ ಹಾಕ್ಕೋಬೇಕು. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ನೆಕ್ಸ್ಟ್ ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಫೋರ್ ನಾಟ್ಸ್ ಹಾಕೋಬೇಕು. ಬೇಬಿ ಕುಚ್ಚು ಹಾಕೊಳ್ಳೋದಕ್ಕಿಂತ ಈ ಥರ ಬೀಡ್ಸ್ ಹಾಕಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಸ್ಯಾರಿ ಕುಚ್ಚು. ಈ ಥರ ಬ್ಯಾಕ್ ಸೈಡಿಂದ ನೀಡಲ್ನ ರಿಮೂವ್ ಮಾಡ್ಕೋಬೇಕು. ಇವಾಗ ಈ ಜರಿ ಥ್ರೆಡ್ ಬೇಕಿದ್ರೆ ಬಿಟ್ಕೋಬೋದು, ಬೇಡ ಅಂದರೆ ಕಟ್ ಮಾಡ್ಕೋಬೋದು. ನಾನು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಹಿಡ್ಕೊಂಡು ಇಲ್ಲಿ ಕಟ್ ಮಾಡ್ಕೋತೀನಿ. ಹಾಗೆ ಇವಾಗ ಸ್ಯಾರಿ ಫುಲ್ ನಾನು ಇದೇ ಥರ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ. ನೋಡಿ ಈ ಥರ ಬಂದಿದೆ ಕಟ್ ಮಾಡಿದ ಮೇಲೆ. ಇಲ್ಲಿ ಇನ್ನೊಂದು ಚೈನ್ ಇದೆ, ಇಲ್ಲಿ ಇನ್ನೊಂದು ಹಾಕಬೇಕು. ನೆಕ್ಸ್ಟು ಮೆರೂನ್ ಹಾಕ್ಕೊಂಡು ಹೋಗ್ಬೇಕು. ಹೀಗೆ ಸ್ಯಾರಿ ಫುಲ್ ಹಾಕ್ಕೊಂಡು ಹೋಗ್ತೀನಿ ನಾನು. ನೋಡಿ ನಾನು ಹಾಕಿರೋ ಡಿಸೈನ್ ಈ ಥರ ಬಂದಿದೆ. ಸ್ಯಾರಿ ಫುಲ್ ಹಾಕಿದ ಮೇಲೆ ಯಾವ ಥರ ಬಂದಿದೆ ಅಂತ ತೋರಿಸ್ತೀನಿ. ಸ್ಯಾರಿ ಫುಲ್ ಹಾಕಿದ್ದೀನಿ, ಈ ಥರ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. Thank you for watching.